ಎಸ್, ನಮಸ್ಕಾರ ವೀಕ್ಷಕರೇ. ಅಮೋಘ ವಿನಾಯಕನಿಗೆ ಕಲಾವಿದೆ ಅಕ್ಕಮ್ಮನ ಸ್ತುತಿ. ಎಸ್, ಇದೇ ಇವತ್ತಿನ ವಿಶೇಷ ಕಾರ್ಯಕ್ರಮ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಬನ್ನಿ, ಇವತ್ತು ನಾವು ನಿಮಗೆ ಒಬ್ಬ ರಂಗ ಕಲಾವಿದೆಯನ್ನ ಪರಿಚಯ ಮಾಡ್ತೀವಿ. ಇವರು ಕೇವಲ ರಂಗ ಕಲಾವಿದೆ ಅಷ್ಟೇ ಅಲ್ಲ, ಇವರೊಬ್ಬ ಉಪನ್ಯಾಸಕಿಯೂ ಹೌದು, ಇವರೊಬ್ಬ ಗಾಯಕಿಯೂ ಹೌದು, ಇವರೊಬ್ಬ ಸಮಾಜ ಸೇವಕಿಯೂ ಹೌದು. ಎಸ್, ಇಂತಹ ಒಬ್ಬ ಆ, ನಮ್ಮ ತುಮಕೂರಿನ ಹೆಮ್ಮೆಯ ರಂಗ ಕಲಾವಿದೆ ಅಂತಾನೆ ಹೇಳ್ಬೋದು. ಎಸ್ ಅಕ್ಕಮ್ಮ ಎಂದರೆ ಇಡೀ ತುಮಕೂರು ಜಿಲ್ಲೆಯ ಎಲ್ಲ ಮಕ್ಕಳಿಗೂ ಅಚ್ಚುಮೆಚ್ಚು. ಅವರ ಅಣುಕು ಗೀತೆಗಳ ಮೂಲಕ ಅವರಿಗಿರುವ ಸಿರಿ ಕಂಠದಲ್ಲಿ ಎಲ್ಲರನ್ನ ಮೋಡಿ ಮಾಡಬಲ್ಲ ಉಪನ್ಯಾಸಕಿ, ಗಾಯಕಿ, ಸಮಾಜ ಸೇವಕಿ ಈ ಅಕ್ಕಮ್ಮ. ರಾಜವಂತಿ ಪಾವಗಡ ತಾಲೂಕಿನಲ್ಲಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಹುಟ್ಟಿ ಬೆಳೆದ ಇವರು ಊರಿಂದ ಆಚೆ ಬಂದು ತುಮಕೂರಿನಲ್ಲಿ ವ್ಯಾಸಂಗ ಮಾಡುವುದೇ ಬಹುದೊಡ್ಡ ಸವಾಲಾಗಿತ್ತು. ಕೆಂಪಹೊನ್ನೆಯ ಲೇಡೀಸ್ ಹಾಸ್ಟೆಲ್ನಲ್ಲಿ ಎರಡು ಹೊತ್ತಿನ ಊಟ ಮಾಡಿಕೊಂಡು ತುಮಕೂರಿನಲ್ಲಿ ಪದವಿ ಮುಗಿಸಿ ರಸಾಯನ ಶಾಸ್ತ್ರದಲ್ಲಿ ಎಂಎಸ್ಸಿ ಮಾಡಿ ಅವರ ಊರಿಂದ ಬಂದ ಹೆಮ್ಮೆಯ ಅತ್ಯುತ್ತಮ ಉಪನ್ಯಾಸಕಿಯಾಗಿ, ಕನ್ನಡತಿಯಾಗಿ ಹೊರಹೊಮ್ಮುತ್ತಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಾಜ್ಯ ಉತ್ತಮ ಉಪನ್ಯಾಸಕ ಪ್ರಶಸ್ತಿಯನ್ನ ಈಗಿರುವ ರಾಜ್ಯದ ಮುಖ್ಯಮಂತ್ರಿಗಳೇ ನೀಡಿ ಸನ್ಮಾನಿಸಿ ಗೌರವಿಸಿದ್ದಾರೆ. ನಮ್ಮ ತುಮಕೂರಿನ ಶಿಕ್ಷಕರು ನಮ್ಮ ರಂಗಕಲೆಯನ್ನ ಇಡೀ ಭಾರತಕ್ಕೆ ಪರಿಚಯಿಸುವ ಕನಸನ್ನ ಹೊತ್ತು ಎಲ್ಲಾ ಶಿಕ್ಷಕ ವೃಂದದವರನ್ನ ಒಟ್ಟುಗೂಡಿಸಿ ನವದೆಹಲಿ, ಜಾರ್ಖಂಡ್, ಹೈದರಾಬಾದ್ ಹೀಗೆ ದೇಶದ ಮೂಲೆ ಮೂಲೆಗೂ ರಾಷ್ಟ್ರಮಟ್ಟದ, ರಾಜ್ಯಮಟ್ಟದ ವಿಜ್ಞಾನ, ಗಾಯನ, ಶೈಕ್ಷಣಿಕ ಸಮಾವೇಶಗಳಲ್ಲಿ ಭಾಗಿಯಾಗಿ ಹಲವಾರು ಪ್ರಶಸ್ತಿಗಳನ್ನ ಗಿಟ್ಟಿಸಿಕೊಂಡಿದ್ದಾರೆ. ಕನ್ನಡ ಕಲಾ ಸಂಘದಿಂದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೂ ಭಾಜನರಾಗಿದ್ದಾರೆ. ಉಪನ್ಯಾಸಕರಾಗಿ ಇಪ್ಪತ್ತೆಂಟು ವರ್ಷ ಪೂರೈಸಿ ರಿಟೈರ್ಮೆಂಟ್ ಟೈಮ್ನಲ್ಲಿ ಪ್ರಾಂಶುಪಾಲ ಹುದ್ದೆಯನ್ನ ಗಿಟ್ಟಿಸಿ ಮುಂದಿನ ವರ್ಷ ನಿವೃತ್ತಿ ಹೊಂದಲಿದ್ದಾರೆ ಈ ಅಕ್ಕಮ್ಮ. ರಂಗಕಲೆ ಇವರ ಮುಖ್ಯ ಹವ್ಯಾಸವಾಗಿದ್ದು, ವಿಧುರನ ಪಾತ್ರ, ಭರತನ ಪಾತ್ರ, ಲಕ್ಷ್ಮಣನ ಪಾತ್ರ, ಕರ್ಣನ ಪಾತ್ರ, ನಾರದನ ಪಾತ್ರವನ್ನ ಯಾವುದೇ ಪಾತ್ರವಾದರೂ ಸರಾಗವಾಗಿ ಸುಲಲಿತವಾಗಿ ನಿರ್ವಹಿಸಬಲ್ಲ ಅದ್ಭುತ ಅತ್ಯದ್ಭುತ ರಂಗ ಕಲಾವಿದೆ ಈ ಅಕ್ಕಮ್ಮ. ಈ ವಯಸ್ಸಿನಲ್ಲೂ ತನ್ನ ಎಲ್ಲಾ ಹವ್ಯಾಸಗಳಿಗೆ ಬೆನ್ನೆಲುಬಾಗಿ ಕೋಲಾರದಲ್ಲಿ ಆಹಾರ ಇಲಾಖೆಯಲ್ಲಿರುವ ಅವರ ಪತಿ ಕೆಆರ್ ರಂಗನಾಥ್ ಅವರ ಬೆಂಬಲ ಅಗ್ರಗಣ್ಯ. ಇಂತಹ ಶ್ರೇಷ್ಠ ಉಪನ್ಯಾಸಕಿ, ಗಾಯಕಿ, ಸಮಾಜ ಸೇವಕಿಯನ್ನ ನಮ್ಮ Amoggh T V ಗುರುತಿಸಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನಿಮಗೆ ಪರಿಚಯಿಸುತ್ತಿರುವುದು ಬಹಳ ಖುಷಿಯಾಗುತ್ತಿದೆ.
ಯಾಕಂದ್ರೆ ಇವ್ರಿಗೆ ಯಾವ ಪಾತ್ರವೂ ಸಹ ಕಡಿಮೆ ಅಲ್ಲ. ದುರ್ಯೋಧನ ಪಾತ್ರ ಕೊಟ್ಟರು ಮಾಡ್ತಾರೆ, ಆ ವಿದುರನ ಪಾತ್ರ ಕೊಟ್ಟರು ಮಾಡ್ತಾರೆ, ಲಕ್ಷ್ಮಣನ ಪಾತ್ರ ಕೊಟ್ಟರು ಮಾಡ್ತಾರೆ, ಕರ್ಣನ ಪಾತ್ರ ಕೊಟ್ಟರು ಮಾಡ್ತಾರೆ. ಮತ್ತೆ ಹಾಗೆ ಅಣುಕು ಸ್ತುತಿಗಳಿಂದ ಇವರು ಇಡೀ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಒಂದು ರೀತಿಲಿ ಪ್ರತಿಯೊಂದು ಹಬ್ಬಕ್ಕೂ ಪ್ರತಿಯೊಂದು ಯಾವುದೇ ರಾಷ್ಟ್ರೀಯ ಕಾರ್ಯಕ್ರಮಗಳಿಗೂ ಇವರು ಅತಿಥಿಗಳಾಗಿ ಬರಲೇಬೇಕು. ಎಸ್, ಅಂತಹ ಶ್ರೇಷ್ಠ ವ್ಯಕ್ತಿ ಎಸ್ ಅಕ್ಕಮ್ಮನವರು ಇವತ್ತು ನಮ್ಮ ಅಮೋಘ ಸ್ಟುಡಿಯೋದಲ್ಲಿ ಬಂದಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತ ವಹಿಸೋಣ. ಮೊದಲಿಗೆ ಮೇಡಮ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಿಮಗೂ ಕೂಡ ಸ್ವಾಗತ. ಎಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಹೇಳ್ತಾ ನಾನೀಗ
ಓಕೆ, ಎಸ್ ಮ್ಯಾಮ್, ಮುಖ್ಯವಾಗಿ ಹೇಳೋದಾದ್ರೆ ಗೌರಿ ಗಣೇಶ ಹಬ್ಬ ಅಂತಿದಾಗೆ ಈಗ ಅಕ್ಕಮ್ಮನವ್ರಿಗೆ ಗೌರಿ ಗಣೇಶ ಹಬ್ಬ ಅಂತಿದಾಗೇನೆ ಅಲ್ಲೊಂದಷ್ಟು ಆ, ಸ್ತುತಿಗಳು ನಿಮ್ಮ ತಲೆಯಲ್ಲಿ ಬೇಗ ಪಟ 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 ಅಂತ ವರ್ಡ್ಸ್ಗಳು ಫ್ಲೇಮ್ ಬಂದ್ಬಿಡ್ತದೆ. ಎಸ್ ಮೇಡಮ್, ಗೌರಿ ಗಣೇಶ ಹಬ್ಬ ಇದರ ಒಂದು ಶ್ರೇಷ್ಠತೆ, ಗೌರಿನ ಯಾವ ರೀತಿ ನೆನ್ಸ್ಕೊಳ್ಬೇಕು, ಗಣೇಶನ ಯಾವ ರೀತಿ ನೆನ್ಸ್ಕೊಳ್ಬೇಕು, ಇದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ ಮ್ಯಾಮ್?
ಹಿಂದಿನ ಕಾಲದಲ್ಲಿ ಹಬ್ಬಗಳು ಇಷ್ಟೊಂದೇನು ಮಾಡ್ತಾ ಇರಲಿಲ್ಲ.
ಹ್ಮ್
ಅದು ಕೆಲವರ ಮುಂದುವರಿದ ಜಾತಿಗಳು ಮಾತ್ರ ಮಾಡ್ತಾ ಇದ್ವು. ರೈತರು ಅಂಥವರೆಲ್ಲ ಅಷ್ಟೊಂದು ಇರ್ತಿರ್ಲಿಲ್ಲ, ಮಾಡ್ತಾ ಇರಲಿಲ್ಲ. ಇದೀಗ ಏನಾಗಿದೆ, ಹಬ್ಬಗಳ ಆಡಂಬರನೇ ಆಗ್ತೈತೆ.
ಹೌದು.
ಕಾರಣ ಇಷ್ಟೇ, ಆಗಿನ ಕಾಲಘಟ್ಟಗಳಲ್ಲಿ ಸಮಯ ಸಮಯ ಇರ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಹಬ್ಬ ಹರಿದಿನಗಳು ಬಂದಾಗ ಏನೋ ದೇವರ ಒಂದು ನಾಮಸ್ಮರಣೆ ಮಾಡ್ತಾ ಆವತ್ತಿಗಾದ್ರೂ ರೆಸ್ಟ್ ಸಿಗಲಿ ಅಂತ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ಈಗ ಆಗ್ತಾ ಇರಲ್ಲ. ಈಗ ಜನ್ರೇಷನ್ ಏನಾಗ್ಬಿಟ್ಟಿದೆ, ಒಬ್ಬರಿಗಿಂತ ಒಬ್ಬರು ಕಾಂಪಿಟೇಷನ್ ಮೇಲೆ ಭಕ್ತಿ ಸ್ವಲ್ಪ ಕಡಿಮೆನೇ ಅಂತ ಅನಿಸುತ್ತೆ.
ಹ್ಮ್ ಹ್ಮ್
ಈಗ ಆಡಂಬರ ಜಾಸ್ತಿ.
ಓಕೆ
ಅಂದರೆ ನನ್ಗನ್ಸೋ ಮಟ್ಟಿಗೆ ಗೌರಿ ಗಣೇಶ ಹಬ್ಬ ಮಾಡಲಿ, ಈಗ ಒಳ್ಳೆಯ ಸಂಸ್ಕಾರಗಳನ್ನ ಬೆಳೆಸ್ಕೊಳ್ಳಿ, ಆಮೇಲೆ ಸತ್ಯ ನಿಷ್ಠತೆ ಅಂತ ಇರಲಿ.
ಹಾಂ ಹಾಂ ಹ್ಮ್ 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 ಹ್ಮ್
ಅವಿದ್ದಾಗ ಹಬ್ಬಗಳಿಗೆ ಆಚರಣೆ ಮಾಡಿದ್ರು ಕೂಡ ಒಂದು ಸಂತೋಷ ಇರುತ್ತೆ ಅಂತ ಅನಿಸುತ್ತೆ.
ಓಕೆ.
ಆಮೇಲೆ ಈಗ ಗಣಪತಿ ನೀಡ್ತಾರೆ, ಒಡಿ ಮಗ ಒಡಿ ಮಗ ಬಿಡಬೇಡ ಅನ್ ಅವನ್ನ ಅನ್ನೋ ಥರ ಹಾಡುಗಳು ಹಾಡ್ತಾರೆ.
ಹ್ಮ್ ಸಾಂಗ್ ಹಾಡ್ತಾರೆ. ಹ್ಮ್ ಹೌದು.
ಅಂದರೆ ಈಗ ಏರಿಯಾ ವೈಸ್ ಗಣಪತಿಗಳಾಗ್ಬಿಟ್ಟಿದ್ದಾವೆ ಎಲ್ಲರೂ ಕೂಡ.
ಹಾಂ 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 ಹೌದು.
ಅದೆಲ್ಲ ಮಾಡಲಿ, ಸಂತೋಷ. ಆದರೂ ಕೂಡ ಜನರಲ್ಲಿ ಒಂದು ನಿಷ್ಠೆ, ಒಂದು ಮಾನವೀಯತೆ ಇವೆಲ್ಲ ಕೂಡ ಬಂದ್ಬಿಟ್ಟು ಹಬ್ಬಗಳು ಮಾಡಿದ್ರೆ ಹಬ್ಬಗಳಿಗೆ ಹಬ್ಬಗಳಿಗೆ ಹಬ್ಬಗಳ ಮಾಡೋದಕ್ಕೂ ಕೂಡ ಒಂದು ಆಚರಣೆ ಅದೊಂದು ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ.
ಹ್ಮ್ ಖುಷಿಯ ವಿಚಾರ. ಎಸ್ ಮ್ಯಾಮ್, ಮೊದಲಿಗೆ ಈಗ ಗಣೇಶ ಗೌರಿ ಗೌರಿ ಗಣೇಶ ಅಂದ್ರೆ ಈ ಅಣಕು ಕವಿತೆಗಳಲ್ಲಿ ನೀವು ತುಂಬಾ ಫೇಮಸ್, ಹೆಸರುವಾಸಿ ಅಂತ ಕೇಳ್ಪಟ್ಟಿದ್ದೀವಿ. ಅದರಲ್ಲೂ ಅಕ್ಕಮ್ಮನವರ ಅಣಕು ಆ, ಗೀತೆಗಳನ್ನ ಕೇಳ್ಬೇಕಂದ್ರೆ ಕಿವಿಗೆ ಸಾಕಷ್ಟು ಇಂಪನ್ನ ನೀಡ್ತದೆ. ಎಸ್ ಮ್ಯಾಮ್, ಈಗ ಈ ಗೌರಿ ಸುತನಿಗೆ ಆ ಗಣೇಶನನ್ನ ನೆನೆದು ನೀವೊಂದಷ್ಟು ಸ್ತುತಿಗಳನ್ನ ಹೇಳೋದಾದ್ರೆ ಒಮ್ಮೆ ನಮ್ಮ ವೀಕ್ಷಕರಿಗೆ ಈ ಒಂದು ಸ್ತುತಿಯನ್ನ
ಹಾಂ, ಒಂದು ಯಾವುದೇ ಹೆಣ್ಮಕ್ಳಿಗೆ ಗೌರಿ ಗಣೇಶ ಹಬ್ಬ ಅಂದ ತಕ್ಷಣನೇ ಬಾಗಣ ಕೊಡ್ತಾರೆ, ತವ್ರ ಮನೆಯಿಂದ ಬಾಗಣ. ಈಗ ನಾ ಆಗಿನ ನಮ್ಮ ತಾಯಿಗೂ ಕೂಡ ನೂರು ರೂಪಾಯಿ ಕಳಿಸ್ತಿದ್ರು, ಅದರಲ್ಲಿ ಎಷ್ಟೋ ಖುಷಿ ಇರ್ತಿತ್ತು, ಅರ್ಶಿನ ಕುಂಕುಮ ಬಳೆ ಅಂತ ನಮ್ಮ ಸಂಸ್ಕಾರ.
ಹಾಂ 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 ಹೌದು ಹೌದು
ಈಗ ನಾನು ಎಷ್ಟೇ ಇದಾದರೂ ಕೂಡ ನೋಡಿ, ಹೂವು ಮುಡ್ಕೊಳ್ಳೋದು, ಬಳೆ ಹಾಕ್ಕೊಳ್ಳೋದು, ಇವೆಲ್ಲ ನಮ್ಮ ಸಂಸ್ಕಾರ. ನಮ್ಮ ಸಂಸ್ಕೃತಿಯನ್ನು ಬಿಡಬಾರ್ದು.
ಹೌದು.
ನಾವೆಷ್ಟೇ ಮುಂದುವರಲಿ ನಮ್ಮ ಸಂಸ್ಕೃತಿಯನ್ನು ಬಿಡಬಾರ್ದು ಅಲ್ಲ, ನನ್ನ ಉದ್ದೇಶ ಅದು.
ಹ್ಞೂ ಹ್ಞೂ ಹ್ಞೂ
ಈಗ ನನಗೂ ಎಷ್ಟೋ ಜನ ಹೇಳ್ತಾರೆ, ಮೇಡಮ್ ನೀವು ಪ್ರಾಂಶುಪಾಲರು, ಅದೇನು ಜಡೆ ಹಾಕ್ಕೊಂಡು ಇವೆಲ್ಲ ಏನಿಲ್ಲ. ನಾನು ಸೈಂಟಿಫಿಕ್ ಅವೇರ್ನೆಸ್ಸನ್ನು ಬಳಸ್ಕೊಳ್ಳೋಣ ಹಂಗಂತೇಳಿ ಡ್ರೆಸ್ ಕೋಡ್ ಹಾಳು ಮಾಡಬೇಕು ಅಂತ ಏನಾದರೂ ಇದೆಯಾ?
ಓಕೆ. ನಮ್ಮ ಸಂಸ್ಕೃತಿಗೆ ಧಕ್ಕೆ ತರಬಾರ್ದು ಅಂತ.
ಅರ್ಶಿನ ಕುಂಕುಮ ಇಟ್ಕೋಬಾರ್ದು ಅಂತ ಏನಾದರೂ ಇದೆಯಾ?
ಹೌದು.
ಬಳೆ ಹಾಕೋಬಾರ್ದು ಅಂತ ಏನಾಗಿದೆ? ಇಲ್ಲ. ನಮ್ಮ ಸಂಸ್ಕೃತಿಯನ್ನು ಬೆಳೆಸಬೇಕು. ಮುಂದಿನ ನಮ್ಮ ಪೀಳಿಗೆಗೆ ನಮ್ಮ ಸಂಸ್ಕೃತಿ ಸಂಸ್ಕಾರಗಳನ್ನು ಬೆಳೆಸಬೇಕು. ಆದರೆ ಅದು ಮೌಢ್ಯವಾಗಿರಬಾರ್ದು.
ಹಾಂ,
ಏನೇ ಒಂದು ಇದನ್ನು ಅಬ್ದುಲ್ ಕಲಾಂ ಅವರು ಹೇಳ್ತಾರೆ, ಪ್ರಶ್ನೆ ಮಾಡಿ ಅದಕ್ಕೆ ಉತ್ತರ ಸಿಗದ್ರೆ ಉತ್ತರ ಕಂಡ್ಕೋಬೇಕು, ಆವಾಗ ಮಾತ್ರ ನಮಗೆ ಏನಾದರೂ ಒಂದು ಅವೇರ್ನೆಸ್ ಬರುತ್ತೆ ಅಂತ. ಯಾವುದೇ ಒಂದು ವಿಷಯಗಳನ್ನಾಗಿ ಮಕ್ಕಳಿಗೂ ನಾವು ಅದೇ ಹೇಳೋದು, ಪ್ರಶ್ನೆ ಮಾಡಬೇಕು. ಪ್ರಶ್ನೆ ಮಾಡಿದಾಗ ಅದು ಉತ್ತರ ಸಿಕ್ಕಿದ್ರೆ ಅದು ಕರೆಕ್ಟಾಗಿ ನಮಗೆ ಆನ್ಸರ್ ಆಗುತ್ತೆ, ಜೀವನದ ಒಂದು ತತ್ವ ಆಗುತ್ತೆ ಅನ್ನೋ ಥರ.
ಹತ್ಕೊಂಡು ಬಂತು. ಹೌದು. ಓಕೆ, ಎಸ್ ಮ್ಯಾಮ್. ಜನಪದ ಗೀತೆನೂ ತುಂಬ ಚೆನ್ನಾಗಿ ಹಾಡ್ತೀರಿ ಅಂತ ಕೇಳ್ಬಿಟ್ಟಿವಿ.
ಆ ಜನಪದ ಗೀತೆ ಕೂಡ ಹಾಡುವಾಗ ಅಣ್ಣ ಬರಲಿಲ್ಲ ಯಾಕೋ ಕರೆಯಾಕ ಅನ್ನೋ ಒಂದು ಗೀತೆ.
ಹಾಂ,
ಹ್ಞೂ ನಾನು ಕಂಜರ, ಯಾಕೆಂದರೆ ಇನ್ಸ್ಟ್ರೂಮೆಂಟ್ಸಲ್ಲಿ ಹಾಡ್ತೀನಿ, ಕಂಜರ ತಗೊಂಡೇನೆ ಕಡೆ ಹಾಡ್ತೀನಿ. ಆಮೇಲೆ ಒಂದು ವಿದುರನ ಗೀತೆ ಕೂಡ ಹಾಡ್ತೀನಿ.
Okay yes.
Panchami ಹಬ್ಬ ಪಂಚಮಿ ಹಬ್ಬ ಉಳ್ದವ ದಿನ ನಾಲ್ಕ, ಅಣ್ಣ ಬರಲಿಲ್ಲ ಯಾಕೋ ಕರೆಯಾಕ, ಅಣ್ಣ ಬರಲಿಲ್ಲ ಅಣ್ಣ ಬರಲಿಲ್ಲ ಅಣ್ಣ ಬರಲಿಲ್ಲ ಅಣ್ಣ ಬರಲಿಲ್ಲ ಯಾಕೋ ಕರೆಯಾಕ. ನನ್ನ ತೌರೂರು ನನ್ನ ತೌರೂರು ಗೋಕುಲ ನಗರ, ಮನೆಯಂತಾದ ರಾಜ ಮಂದಿರ. ನನ್ನ ತೌರೂರು ನನ್ನ ತೌರೂರು ಗೋಕುಲ ನಗರ, ಮನೆಯಂತಾದ ರಾಜ ಮಂದಿರ. ಅಲ್ಲಿಗೆಲ್ಲ ಅಣ್ಣ ಸರದಾರ, ಅಲ್ಲಿಗೆಲ್ಲ ಅಣ್ಣ ಸರದಾರ, ಅಣ್ಣ ಬರಲಿಲ್ಲ ಅಣ್ಣ ಬರಲಿಲ್ಲ ಅಣ್ಣ ಬರಲಿಲ್ಲ ಅಣ್ಣ ಬರಲಿಲ್ಲ ಯಾಕೋ ಕರೆಯಾಕ, ಅಣ್ಣ ಬರಲಿಲ್ಲ ಯಾಕೋ ಕರೆಯಾಕ. ನನ್ನ ತೌರಲ್ಲಿ ನನ್ನ ತೌರಲ್ಲಿ ಪಂಚಮಿ ಬಾರಿ, ಕೊಬ್ಬರವಲಕ್ಕಿ ತಂಬಿಟ್ಟು ಸೂರಿ, ಅದನ್ನ ತಿನ್ನಾಕ ಮನ ಬಂದಾಗ ಅಣ್ಣ ಬರಲಿಲ್ಲ ಯಾಕೋ ಕರೆಯಾಕ, ಅಣ್ಣ ಬರಲಿಲ್ಲ ಅಣ್ಣ ಬರಲಿಲ್ಲ ಅಣ್ಣ ಬರಲಿಲ್ಲ ಅಣ್ಣ ಬರಲಿಲ್ಲ ಯಾಕೋ ಕರೆಯಾಕ. ಪಂಚಮಿ ಹಬ್ಬ ಉಳಿದವ ದಿನ ನಾಲ್ಕ, ಅಣ್ಣ ಬರಲಿಲ್ಲ ಯಾಕೋ ಕರೆಯಾಕ, ಅಣ್ಣ ಬರಲಿಲ್ಲ ಯಾಕೋ ಕರೆಯಾಕ. ಕಲಿಸು ಜಾಣನಾಗಲು ಕಲಿಸು, ನಾ ಜಾಣನಾಗಲು ಕಲಿಸು. ಜಗವೆಲ್ಲ ಒಂದಾಗಿ ಜರಿದರು ಸರಿಯೇ, ನನ್ನನ್ನೇ ನಾ ನಂಬುವ ಬಗೆ ಕಲಿಸು. ಅಳುವಿನಲ್ಲಿ ಅವಮಾನ ಇಲ್ಲವೆಂಬುದ ಕಲಿಸು, ನನ್ನನ್ನೇ ನಾ ನೋಡಿ ನಗುವುದನ್ನೇ ಕಲಿಸು, ನನ್ನನ್ನೇ ನಾ ನೋಡಿ ನಗುವುದನ್ನೇ ಕಲಿಸು. ಶತ್ರುಗಳಿಗೆ ಸನ್ಮಿತ್ರನಾಗಿರಲು ಕಲಿಸು, ಶತ್ರುಗಳಿಗೆ ಸನ್ಮಿತ್ರನಾಗಿರಲು ಕಲಿಸು. ಜಾಣನಾಗಲು ಕಲಿಸು, ನಾ ಜಾಣನಾಗಲು ಕಲಿಸು, ಜಾಣನಾಗಲು ಕಲಿಸು, ನಾ ಜಾಣನಾಗಲು ಕಲಿಸು. ಬೆವರಿಳಿಸಿ ಗಳಿಸಿದ ಒಂದು ಕಾಸು ಸಿಕ್ಕ ಹತ್ತಕ್ಕಿಂತ ಮಿಗಿಲೆಂಬುದ ಕಲಿಸು. ಬೆವರಿಳಿಸಿ ಗಳಿಸಿದ ಒಂದು ಕಾಸು ಸಿಕ್ಕ ಹತ್ತಕ್ಕಿಂತ ಮಿಗಿಲೆಂಬುದ ಕಲಿಸು. ಸೋಲು ಗೆಲುವಿನಲ್ಲಿ ಸಮಚಿತ್ತದಿಂದಿರಿಸು, ಸೋಲು ಗೆಲುವಿನಲ್ಲಿ ಸಮಚಿತ್ತದಿಂದಿರಿಸು. ಹಸಿರು ಹೂಮಾಲೆಯಲ್ಲಿ ಧ್ಯಾನಿಸಲು ಕಲಿಸು, ಮಾನವೀಯತೆಯಲ್ಲಿ ಮೆರೆಯುವುದನ್ನು ಕಲಿಸು, ಮಾನವೀಯತೆಯಲ್ಲಿ ಕರಗುವುದನ್ನು ಕಲಿಸು. ಜಾಣನಾಗಲು ಕಲಿಸು, ನಾ ಜಾಣನಾಗಲು ಕಲಿಸು, ಜಾಣನಾಗಲು ಕಲಿಸು, ನಾ ಜಾಣನಾಗಲು ಕಲಿಸು. ಧನ್ಯವಾದಗಳು.
ವಾವ್, ಸೂಪರ್ ಮ್ಯಾಮ್, ನಿಜವಾಗ್ಲೂ ಬಹಳ ಖುಷಿ ಆಯಿತು.
ಒಂದು ಈ ಸಂ ಈ ಸಂದರ್ಭದಲ್ಲಿ ವಿಘ್ನ ವಿನಾಯಕನ ಬಗ್ಗೆನೇ ಒಂದು ಗಣಪತಿ ಹಾಡು, ರಂಗಗೀತೆನೇ ಹಾಡ್ತೀನಿ.
ಎಸ್,
ಯಾಕಪ್ಪ ಅಂದರೆ ಈಗಿನ ಇದರಲ್ಲಿ ಬೇರೆ ಬೇರೆ ಥರ ಹಾಡುಗಳೆಲ್ಲ ಬಂದು ಕೆಲವು ರಂಗ ರಂಗಗೀತೆಗಳೆಲ್ಲ ಕೂಡ ನಶಿಸಿ ಹೋಗ್ತಾ ಇದ್ದಾವೆ, ಕಲೆಗಳೆಲ್ಲ. ಆ ಕಲೆಗಳನ್ನೂ ಕೂಡ ಎತ್ತಿ ಹಿಡಿಯೋ ಅಂಥದ್ದು ನಮ್ಮ ಧ್ಯೇಯ, ನನ್ನ ನನ್ನ ಮನಸ್ಸಿನ ಆಸೆ ಅಂತ ಹೇಳ್ತಾ, ಎಲ್ಲೇ ಹೋಗಲಿ ಎಲ್ಲೆಲ್ಲಿ ಸಂದರ್ಭ ಬರುತ್ತೋ ಅಂತ ಕಡೆ ರಂಗಗೀತೆಗಳನ್ನೇ ಹಾಡ್ತೀನಿ.
ಹೌದು ಹೌದು. ಹ್ಮ್ ವಾವ್.
ಯಾಕೆಂದರೆ ಈ ಜನ್ರೇಷನ್, ಮುಂದಿನ ಜನ್ರೇಷನ್ ಅವು ಹಾಡಲಿ.
ಹ್ಮ್
ಆ ರಂಗಗೀತೆಗಳು ಹಾಡುವಾಗ ಅದರಿಂದ ಸೈಂಟಿಫಿಕ್ ಆಗೂ ಒಂದಿರುತ್ತೆ.
ಹ್ಮ್
ಏನಪ್ಪ ಅಂದಾಗ, ಆಲಾಪನೆ ಮಾಡಿದಾಗ ಆಮ್ಲಜನಕವನ್ನು ಜಾಸ್ತಿ ತಗೊಳ್ತೀವಿ, ಅದು ಕೊಡುತ್ತೆ, ಮನಸ್ಸಿಗೆ ಮುದ ನೀಡುತ್ತೆ ಅನ್ನುವ ಒಂದು ಇದ್ರ ಮೇಲೆ ಒಂದು ಗೀತೆ ಅಂತ.
ಹ್ಮ್ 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 ಓಕೆ, ಎಸ್ ಮ್ಯಾಮ್.
ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ತ ಜಂಬು ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಆ ಸರ್ವಕಾರ್ಯೇಷು ಸರ್ವದಾ. ಸೃಷ್ಟಿಯ ಉದರದಿ ಧರಿಸಿದ ಬೆನಕ ನಮ್ಮನು ಕಾಯೋ ವಿನಾಯಕ. ಸೃಷ್ಟಿಯ ಉದರದಿ ಧರಿಸಿದ ಬೆನಕ ನಮ್ಮನು ಕಾಯೋ ವಿನಾಯಕ. ಪ್ರಥಮ ಪೂಜೆ ಇದು ನಿನಗೆ ಸಮರ್ಪಣೆ, ಪ್ರಥಮ ಪೂಜೆ ಇದು ನಿನಗೆ ಸಮರ್ಪಣೆ, ನಿನಗಿಂತ ಮಿಗಿಲಾದ ದೈವವನ ಕಾಣೆ. ಮನಸಾರೆ ನಾನಿನ್ನ ಸ್ಮರಿಸುವೆ ನಯ್ಯ, ಮನಸಾರೆ ನಾನಿನ್ನ ಸ್ಮರಿಸುವೆ ನಯ್ಯ, ಹೃದಯ ಮಂದಿರಕ್ಕೆ ಬರಲಾರೆಯ ಸ್ವಾಮಿ, ಹೃದಯ ಮಂದಿರಕ್ಕೆ ಬರಲಾರೆಯ. ಸೃಷ್ಟಿಯ ಉದರದಿ ಧರಿಸಿದ ಬೆನಕ ನಮ್ಮನು ಕಾಯೋ ವಿನಾಯಕ ಅಂತ.
ವಾವ್, ನಿಜವಾಗ್ಲೂ ಒಂದಷ್ಟು ಒಂದ್ ಐದು ನಿಮಿಷ ನಮ್ಗೆ ಏನು ಈ ಮೈ ಜುಮ್ ಅನ್ಸುತ್ತಲ್ಲ, ಆ ತರಹದ ಒಂದು ಟ್ಯೂನ್ ಇದೆ, ಅಥವಾ ಅಷ್ಟರ ಮಟ್ಟಿಗೆ ಒಂದೊಳ್ಳೆ ಸ್ತುತಿ ಇದೆ. ನಿಜವಾಗ್ಲೂ ಹೇಳೋದಾದ್ರೆ ಮ್ಯಾಮ್, ಈಗ ಮುಖ್ಯವಾಗಿ ನೀವೀಗ ಪ್ರಸಕ್ತ ಹೆಬ್ಬೂರಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾಗಿದ್ದೀರಿ.
ಪ್ರಾಂಶು
ಈ ಒಂದು ಹುದ್ದೆಗೆ ನೀವು ಇಲ್ಲಿಗೆ ಬರ್ಬೇಕಾದ್ರೆ ಆ ಆಗಿನ ಕಾಲದಲ್ಲಿ ಅಂದ್ರೆ ನೀವು ಸಣ್ಣ ಮಕ್ಕಳಿದ್ದಾಗ ಈ ಒಂದು ಗೌರಿ ಗಣೇಶ ಹಬ್ಬ ಬಂತು ಅಂದ್ರೆ ಯಾವ ರೀತಿಯಾಗೆಲ್ಲ ಸಡಗರ ಇರ್ತಿತ್ತು ಆ ಸಂದರ್ಭದಲ್ಲಿ?
ಹೌದು. ನಾನು ನಮ್ಮದು ಪಾವಗಡ ತಾಲ್ಲೂಕು ರಾಜವಂತಿ ಅಂತ ಒಂದು ಚಿಕ್ಕ ಹಳ್ಳಿ. ನಮ್ಮ ತಂದೆ ಪಕ್ಕ ನಾವು ರೈತರು.
ಹ್ಮ್ ಹ್ಮ್
ನಾವು ಮೂರು ಜನ, ಇಬ್ಬರು ಹೆಣ್ಮಕ್ಳು, ಒಬ್ಬ ಗಂಡು ಮಗು. ನಮ್ಮ ಇದರಲ್ಲಿ ಆವಾಗ ಮಾಡ್ತಾ ಇರಲಿಲ್ಲ ಹಬ್ಬನ, ಬ್ರಾಹ್ಮಣರಷ್ಟೇ ಮಾಡ್ತಾಯಿದ್ರು.
ಹ್ಮ್
ಆದ್ರೂ ಗೌರಿ ಗಣೇಶ ಬಿಡೋ ದಿವಸ ಊರಿಗೆಲ್ಲ ಹೇಳೋರು ಈ ಥರ ಬಿಡ್ತಾ ಇದ್ದೀವಿ ಅಂತ.
ಹ್ಮ್ ಹ್ಮ್
ನಾವೆಲ್ಲ ಅವ್ರ ಜೊತೆ ಹೋಗ್ತಾ ಇದ್ವಿ.
ಹ್ಮ್
ನಮ್ಗೆ ಅಷ್ಟು ಅವೇರ್ನೆಸ್ ಇರಲಿಲ್ಲ, ಖಂಡಿತ ಅದನ್ನು ಒಪ್ಕೋಬೇಕು ನಾವು ಇವಾಗ.
ಹ್ಮ್ ಹ್ಮ್ ಹ್ಮ್
ಆಗಿನ ಇದರಲ್ಲಿ ನಮಗೆ ಈ ಥರ ಹಬ್ಬಗಳು, ವರಮಹಾಲಕ್ಷ್ಮಿ ಕೂಡ ನಾವು ಮಾಡ್ತಾ ಇರಲಿಲ್ಲ.
ಹಾ ಹಾ ಹಾ
ಬ್ರಾಹ್ಮಣರು ಶೆಟ್ರು ಅಂಥವ್ರು ಮಾತ್ರ ಮಾಡ್ತಾಯಿದ್ರು.
ಓಕೆ.
ನಾವೆಲ್ಲ ರೈತರು ಅಷ್ಟು ಮಾಡ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಹಬ್ಬದಲ್ಲಿ ಸಣ್ಣ ಮಕ್ಕಳಿದ್ದಾಗ ನಾವು ಹೋಗ್ತಾ ಇದ್ವಷ್ಟೇ. ಈಗಷ್ಟೇ ಅದರ ಪರಿಜ್ಞಾನ ಬಂದಿದ್ದು. ಆಮೇಲೆ ಈಗ ನಾನು ಅಷ್ಟೇ ಓದಿದ್ದಾದಮೇಲೆ ಅದರ ಏನು ಅನ್ನೋ ಒಂದು ಇದು ನಮಗೆ ಗೊತ್ತಾಯಿತು. ನಮಗೆ ಹಾಂ ಏನು ಅಂತ ಗೊತ್ತಾಯಿತು.
ಹ್ಮ್ ಹ್ಮ್ ಅದರ ಮಹತ್ವ ಏನು ಅಂತ. ಹ್ಮ್ ಹ್ಮ್
ಪಾವಗಡದಲ್ಲಿ ಪಿ ಯು ಸಿ ಮಾಡಿದ್ವಿ. ಮತ್ತು ಇದೇ ತುಮಕೂರು ಡಿಗ್ರಿ ಕಾಲೇಜಲ್ಲಿ ಡಿಗ್ ಡಿಗ್ರಿ ಕಾಲೇಜಲ್ಲಿ ಪಿ ಡಿಗ್ರಿ ಮಾಡಿದೆ.
ಓಕೆ. ಹಾಂ ಹಾಂ.
ಎಮ್ ಎಸ್ ಸಿ ಮಾಡಿಕೊಂಡು ಇಲ್ಲಿ ಇದೇ ತುಮಕೂರು ಬಾಯ್ಸ್ ಜೂನಿಯರ್ ಕಾಲೇಜಲ್ಲಿ ಇಪ್ಪತ್ತೈದು ವರ್ಷ ಮಾಡಿದೆ.
ವಾವ್. ಒಬ್ಬ ಹಾಂ
ಮಾಡಿ ಕುಣಿಗಲ್ಲಲ್ಲಿ ನಾಲ್ಕು ವರ್ಷ ಮಾಡಿ ಮತ್ತೆ ಪ್ರಮೋಷನ್ನಾಗಿ ಈಗ ಹೆಬ್ಬೂರಲ್ಲಿ ಪ್ರಾಂಶುಪಾಲರಾಗಿ ಆಗಲೇ ಮೂರು ವರ್ಷ, ನಾಲ್ಕನೇ ವರ್ಷ ಇದು ರನ್ನಿಂಗು.
ಹಾಂ ಪ್ರಾಂಶುಪಾಲರಾಗಿದ್ದೀರಿ.
ಇನ್ನೊಂದು ವರ್ಷ ಇದೆ ನನ್ನ ರಿಟೈರ್ಮೆಂಟ್ಗೆ.
ಸೂಪರ್. ನೋಡಿ, ಆ ಒಂದು ರಿಟೈರ್ಮೆಂಟ್ಕಿನ್ನ ಮುಂಚೆ ನಮ್ಮ ಅಮೋಘ ಟಿವಿಗೆ, ಅದರಲ್ಲೂ ಸ್ಪೆಷಲಿ ಈ ಒಂದು ಗೌರಿ ಗಣೇಶ ಹಬ್ಬದ ದಿನನೇ ನೀವು ನಮಗೆ ಸಿಕ್ಕಿರೋದು ನಿಜವಾಗ್ಲೂ ನಮ್ಮ ಪುಣ್ಯ ಅಂತ ಹೇಳ್ಬೋದು. ಎಸ್ ಮೇಡಮ್, ಮುಖ್ಯವಾಗಿ ಹೇಳೋದಾದ್ರೆ ಆ, ನಿಮ್ಮ ಒಂದು ಜೀವನದ ಎಲ್ಲಾ ರೀತಿಯ ಒಂದು ದಿನಗಳನ್ನ ಲೆಕ್ಕ ಹಾಕ್ತಾ ಹೋದ್ರೆ ಅದರಲ್ಲಿ ಹೆಚ್ಚಿನದಾಗಿ ನೀವು ನಿಮ್ಮ ಆ, ಅಣಕು ಕವಿತೆಗಳಲ್ಲಿ ನೀವು ತುಂಬಾ ಹೆಸರುವಾಸಿ. ನೀವು ನಿಮ್ಮ ಏನು ದಿನನಿತ್ಯದ ಕೆಲಸ ಕಾರ್ಯ ಅಂದ್ರೆ ಶಿಕ್ಷಕರಾಗಿ, ಉಪನ್ಯಾಸಕಿಯಾಗಿ ನಿಮ್ಮ ಕಾರ್ಯಪ್ರವೃತ್ತಿಯಲ್ಲಿ ತೊಡಗಿಸ್ಕೊಂಡಿದ್ರಿ. ಆದ್ರೆ ಇದನ್ನ ನೀವು ಯಾವ ರೀತಿಯಾಗಿ ರೂಢಿ ಮಾಡ್ಕೊಂಡ್ರಿ, ಯಾಕೆ ಇದು ನಿಮ್ಮನ್ನ ಅಷ್ಟು ಕೈ ಹಿಡೀತು ಅಂತ?
ನನಗೆ ಒಂದೇ ಆಸೆ, ನಾನು ಆವಾಗ ಸಂಗೀತ ಕಲಿಬೇಕು ಅಂತ ತುಂಬ ಆಸೆ ಇತ್ತು.
ಹ್ಮ್
ಒತ್ತಡಗಳು ಸ್ವಲ್ಪ ಬಡತನದಗಳು ಇತ್ತು ನಮಗೆ, ಓದಬೇಕು ಅನ್ನೋದಷ್ಟೇ. ಆಮೇಲೆ ನಮ್ಮ ನಮ್ಮ ಆಗಿನ ಕಾಲಘಟ್ಟದಲ್ಲಿ ತುಮಕೂರಿಗೆ ಕಳಿಸೋದು ಅಂದ್ರೇ ಫಾರಿನ್ ಕಳಿಸೋ ಥರ.
ಅಬ್ಬಾ.
ಆಗಿನ ಹೆಣ್ಮಕ್ಳನ್ನ ಯಾರನ್ನೂ ಕಳಿಸ್ತಾ ಇರಲಿಲ್ಲ.
ಹಾ, ಹೌದೌದೌದು.
ಅದರಲ್ಲೂ ನಾನು ಹೇಳ್ಬೇಕಂದ್ರೆ ಗೊಲ್ಲರ ಹೆಣ್ಮಗಳು ತುಂಬ ನಮ್ಗಳಿಗೆ ಇವಿರ್ತಾವಲ್ಲ, ಏನೇನೋ ಹಾಂ ಇದ್ದಾವೆ, ಅಂಥದ್ರಲ್ಲಿ ನಮಗೆ ಕಳ್ಸ್ ಕಳಿಸಿದ್ದಾರೆ ಅಂದಾಗ ತುಮಕೂರಿಗೆ ಬಂದೆ.
ಹ್ಮ್ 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 ಹೌದೌದು. ಈ ಈಗಲೂ ಆ ತರಹದ ಸ್ವಲ್ಪ ಮೂಢನಂಬಿಕೆಗಳಿದೆ. ಹಾ. ಹ್ಮ್ ಹ್ಮ್ ಹ್ಮ್
ಬಂದ ಮೇಲೆ ನನಗೆ ಏನು ಸ್ವಲ್ಪ ಎಲ್ಲ ಸಂಘಟನೆಗಳಲ್ಲಿ ತೊಡಗಿಸ್ಕೊಂಡೆ.
ಓಕೆ.
ಜೀವನ ಏನು ಅನ್ನೋದು ಸ್ವಲ್ಪ ನನಗೆ ಅವಾಗ ಓಪನ್ ಅಪ್ ಆಯಿತು ಮೈಂಡು.
ಹಾ ಹಾ.
ಓ ಹಿಂಗಿದೆ ಹಿಂಗಿದೆ ಈ ಥರ ಇದ್ದಾವೆ ಅನ್ನೋದನ್ನು ಆಯಿತು.
ಓಕೆ.
ಅದರಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆಗಳೆಲ್ಲ ಆಗಲೇ ತೊಡಗಿಸ್ಕೊಂಡೆ. ಎನ್ ಎಸ್ ಎಸ್ ಕ್ಯಾಂಪ್ ಅಂತ ಇದು ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಜೀವನ ಏನು ಅನ್ನೋದು ನನಗೆ ಅರ್ಥ ಆಯಿತು.
ಓಕೆ.
ಜೊತೆಗೆ ನಾನು ಪಿ ಸಿ ಎಮ್ ಕ್ಯಾಂಡಿಡೇಟು.
ಹಾ ಹಾ.
ಈಗ ಎಮ್ ಎಸ್ ಸಿ ಮಾಡಿದ್ದು ಕೂಡ ಕೆಮಿಸ್ಟ್ರಿಯಲ್ಲಿ ಎಮ್ ಎಸ್ ಸಿ ಮಾಡಿದ್ದು ನಾನು.
ಹೌದೌದೌದು. ಈಗ ಅಟ್ ಪ್ರೆಸೆಂಟ್ ನೀವು ರಸಾಯನಶಾಸ್ತ್ರದ ಉಪನ್ಯಾಸಕಿಯರು.
ಆಗಿನ ಇದರಲ್ಲಿ ಸ್ವಲ್ಪ ಟಫ್ ಅಂತ ಇತ್ತು, ಆದರೂ ವೃತ್ತಿಗೋಸ್ಕರ ಹೊಟ್ಟೆಪಾಡಿಗೋಸ್ಕರ ಮಾಡಲೇಬೇಕಾಗಿತ್ತು ನಾವು.
ಹಾ.
ಅದಕ್ಕೋಸ್ಕರ ನಮ್ಮ ರಸಾಯನಶಾಸ್ತ್ರ ಮಾಡಿದೆ. ಆಮೇಲೆ ನೀನು ಸಂಗೀತ ಕಲ್ತಿಲ್ಲ ಅಂದಾಗ ಜಾನಪದಕ್ಕೆ ಹೋದೆ. ನನಗೆ ಈ ಗಮಕ ಕಲಿಬೇಕು ಅನ್ನೋ ಆಸೆ ತುಂಬ ಇತ್ತು.
ಓಕೆ.
ಆಗಿನ ಇದರಲ್ಲಿ ಕೆಲವ್ರನ್ನ ಕೇಳಿದ್ವಿ, ಏ ನಿಮ್ಗೆ ಆಡ ಆಡೋಕ್ಕಾಗಲ್ಲ ಬಿಡಿ ಅಂತ ಹೇಳ್ಬಿಟ್ಟಿದ್ರು.
ಹ್ಮ್ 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 ಹ್ಮ್
ನಾನು ಫ್ರೀ ಅವಾಗ ಸ್ವಲ್ಪ ಫ್ರೀ ಇದ್ದೆ. ಗಮಕ ಕಲಿಬೇಕು ಅನ್ನೋ ತುಂಬ ಆಸಕ್ತಿ ಇತ್ತು. ಆವಾಗ ಕೆಲವರು ಒಪ್ಕೊಳ್ಳಿಲ್ಲ ನಮಗೆ, ಅಥವಾ ಅವ್ರ ಉದ್ದೇಶ ಏನಿತ್ತೋ ಗೊತ್ತಿಲ್ಲ, ಏ ಇಲ್ಲ ನಿಮ್ಗೆ ಆಗಲ್ಲ ಅಂದರು.
ಹ್ಮ್ ಹ್ಮ್
ಅದನ್ನು ನಾನು ಚಾಲೆಂಜಾಗಿ ತಗೊಂಡೆ.
ಓಕೆ.
ಚಾಲೆಂಜಾಗಿ ತಗೊಂಡು ಯಾವುದೇ ಹಾಡುಗಳಾಗಲಿ ಹಾಡಬೇಕು. ಹಾ ಜನಪದ ಹಾಡುವಾಗ ನಮಗೇನು ಸಂಗೀತ ಬೇಕಾಗಿರಲ್ಲ, ಹಂಗಾಗಿ ಕಂಜರ ಕಲ್ತ್ಕೊಂಡೆ.
ಹ್ಮ್ ಹ್ಮ್ ಓಕೆ.
ಕಂಜರ ಕಲ್ತ್ಕೊಂಡು ಯಾವುದೇ ಹಾಡುಗಳು ಅಂದರೆ ಪ್ರಸ್ತುತವಾಗಿ ಒಂದು ಏನೇ ಆಗಲಿ ಮೆಸೇಜ್ ಇರೋ ಅಂಥ ಹಾಡುಗಳು ಹಾಡಬೇಕು ಅನ್ನೋದೇ ಒಂದು ಉದ್ದೇಶ ನನಗಿತ್ತು.
ಓಕೆ.
ಹಾಗಾಗಿ ಎಲ್ಲ ಥರದ ಹಾಡುಗಳು ಕೂಡ.
Yes ma'am, specially ಹೇಳೋದಾದ್ರೆ ನೀವು ಅತಿ ಹೆಚ್ಚಿನ ಆಕರ್ಷಣೀಯವಾಗಿ ಯಾವಾಗ ಪರಿಣಮಿಸ್ತೀರಿ ಅಂದ್ರೆ ಈ ಒಂದು ಮಕ್ಕಳ ಒಂದು ವಿಜ್ಞಾನ ಮೇಳ ನಡೀತದೆ. ಈ ಸಂದರ್ಭದಲ್ಲಿ ನಮ್ಮ ಇಡೀ ತುಮಕೂರು ಜಿಲ್ಲೆ ಅಷ್ಟೇ ಅಲ್ಲ, ಕರ್ನಾಟಕದಾದ್ಯಂತಲೂ ಹೌದು, ಎಲ್ಲಾದ್ರೂ ಒಂದು ವಿಜ್ಞಾನ ಮೇಳ ನಡೀತಾ ಇದೆ ಅಂದ್ರೆ ಅಲ್ಲಿ ನಿಮ್ಮದೊಂದು ವಿಜ್ಞಾನದ ಕುರಿತಾಗಿ ಒಂದು ಗೀತೆಗಳನ್ನ ಹಾಡ್ತೀರಿ.
ಹಾಂ ಹಾಂ ಹೌದೌದು
ಬಹಳಷ್ಟು ಇಂಪಾಗಿರ್ತದೆ ಕೇಳಲಿಕ್ಕೂ ಸಹ ಮಕ್ಕಳಿಗೆ ಅದು ಏಕಾಏಕಿ ನಾಟು ಬಿಡುತ್ತೆ ಅವರ ಮನಸ್ಸಿಗೆ. ಆ ತರದ ಒಂದು ವಿಜ್ಞಾನ ಗೀತೆ ನಮಗೋಸ್ಕರ, ನಮ್ಮ ವೀಕ್ಷಕರಿಗೋಸ್ಕರ ಹೇಳೋದಾದ್ರೆ.
ಹೌದು. ಹಾಂ ಹಾಂ ನಾನು ಒಂದು ಒಂದು ಯಾ ನಾನು ಯಾವ ಥರಪ್ಪ ಅಂದರೆ ಒಂದು ಒಂದು ಭಾಷಣ ಮಾಡ್ತಾರೆ ನೋಡಿ, ಭಾಷಣ ಕೆಲವ್ರಿಗೆ ಬೇಗ ಮುಟ್ಟಲ್ಲ.
ಹ್ಮ್ ಹೌದು.
ಅಂಥ ಟೈಮಲ್ಲಿ ಅದನ್ನೆಲ್ಲ ಒಂದು ಒಂದು ಸಾರಾಂಶ ತಗೊಂಡು ಒಂದು ಹಾಡಿನ ರೂಪದಲ್ಲಿ ಹಾಕಬೇಕು ಅನ್ನೋ ಒಂದು ಆಸೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಸ ಕೆಲವು ವರ್ಡ್ಸ್ ಹಾಕ್ಕೊಂಡು ಒಂದು ರಿದಮ್ ತಕ್ಕೊಂಡು ಹಾಡಿದ್ರೆ ಅದಕ್ಕೆ ನಡೀತೈತೆ ಅಂತ.
ಹೌದು.
ಈಗ ಕೆಲವರು ಹಾಡಿರೋ ಅಂಥ ಯಾವುದೇ ಒಂದು ಸಾಹಿತ್ಯ ಕೊಟ್ಟರು ಅದಕ್ಕೆ ಒಂದು ಟ್ಯೂನ್ ಹಾಕ್ಕೊಂಡು ಹಾಡೋ ಅಂಥ ಒಂದು ಇದಿರ್ತೈತೆ.
ಹ್ಮ್ ಹ್ಮ್. ಹಾ ಹಾ ಹಾ.
ಹಂಗಾಗಿ ಈಗ ಎಕ್ಸಾಂಪಲ್ ತಗ ವಿಜ್ಞಾನದ ತುಮಕೂರು ವಿಜ್ಞಾನ ಕೇಂದ್ರದಲ್ಲಿ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನಾನು ಅದರಲ್ಲಿ ತೊಡಗಿಸ್ಕೊಂಡಿದ್ದೀನಿ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಯಾವುದೇ ವಿಜ್ಞಾನದ ಚಟುವಟಿಕೆಗಳಾದಾಗೂ ಕೂಡ ನಮ್ಮ ಲೀಜರ್ ಟೈಮಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀನಿ.
ಹ್ಮ್ ಹ್ಮ್.
ಆಮೇಲೆ ಗ್ರಹಣ ಅಂತೆ ಅಂಥವೇನಾದರೂ ಆದಾಗ ಲೀಜರ್ ಟೈಮಲ್ಲಿ ಉದ್ದೇಶ ಇಷ್ಟೇ, ಜನಗಳಿಗೆ ಮೌಢ್ಯತೆಯನ್ನು ಹೊರದು ಹೊರದು ಹೋಗ್ಲಾಡಿಸ್ಬೇಕು, ಸೈನ್ಸ್ ಆಟಿಟ್ಯೂಡ್ ಬೆಳೀಲಿ ಮಕ್ಕಳಲ್ಲಿ, ಮೌಢ್ಯ ಬೇಡ ಅನ್ನೋ ಒಂದು ಉದ್ದೇಶ ಇದಕ್ಕೋಸ್ಕರ.
ಹ್ಮ್ ಹ್ಮ್. ಹೋಗಲಾಡಿಸ್ಬೇಕು. ಹ್ಮ್ ಹ್ಮ್ ಹ್ಮ್.
ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಈಗ ಒಂದು ಹಾಡಿದೆ, ನಾನ ದೀಪ ಹಿಡಿದು ಬನ್ನಿ ಕ್ರಾಂತಿ ಕಹಳೆ ಮೊಳಗಿದೆ, ಹೊಂಬೆಳಕಿನ ಕಿರಣಗಳು ಸಾಗಿ ಸಾಗಿ ಹೊರಟಿವೆ, ಹೊಂಬೆಳಕಿನ ಕಿರಣಗಳು ಸಾಗಿ ಸಾಗಿ ಹೊರಟಿವೆ, ಕೋಟಿ ಕಂಠ ಕೂಗಿ ಹೇಳಿವೆ, ನಾನಾ ವಿಜ್ಞಾನ ಜಿಂದಾಬಾದ್, ನಾನಾ ವಿಜ್ಞಾನ ಜಿಂದಾಬಾದ್, ನಾನಾ ವಿಜ್ಞಾನ ಜಿಂದಾಬಾದ್, ನಾನಾ ವಿಜ್ಞಾನ ಜಿಂದಾಬಾದ್.
ಎಸ್.
ಮನುಷ್ಯ ಮನುಷ್ಯರ ನಡುವೆ ಈ ಭೇದ ಏತಕ್ಕೆ, ಮೇಲು ಕೀಳು ತೊರೆಯುತ್ತ ಎಲ್ಲ ಒಂದು ಗೂಡಿರಿ, ಎಲ್ಲ ಹಳೆ ಪುರಾಣದ ಬಂಧನ ಕಿತ್ತೆಸೆಯುತ್ತ ಅಜ್ಞಾನವ ಅಳಿಸುತ್ತಾ ವಿಜ್ಞಾನವ ಬೆಳೆಸಿರಿ, ಅಜ್ಞಾನವ ಅಳಿಸುತ್ತಾ ವಿಜ್ಞಾನವ ಬೆಳೆಸಿರಿ, ಕೋಟಿ ಕಂಠ ಕೂಗಿ ಹೇಳಿವೆ, ನಾನಾ ವಿಜ್ಞಾನ ಜಿಂದಾಬಾದ್, ನಾನಾ ವಿಜ್ಞಾನ ಜಿಂದಾಬಾದ್, ನಾನಾ ವಿಜ್ಞಾನ ಜಿಂದಾಬಾದ್. ಹಿಂಗೆ
ವಾವ್! ನಿಜವಾಗ್ಲೂ ನನಗೆ ಒಂದ್ ರೀತಿಲಿ ನನಗೂ ಒಂದು ಹೇಳ್ಬೇಕು ಅನ್ಸ್ಬಿಡ್ತು ಮ್ಯಾಮ್ ನಿಮ್ಮ ವಿಚಾರವಾಗಿ.
ಖಂಡಿತ.
ಅಮ್ಮ ಅಕ್ಕಮ್ಮ ಜಿಂದಾಬಾದ್.
Thank you, thank you.
Wow, super. ನಿಜವಾಗ್ಲೂ ತುಂಬಾ ಸಕ್ಕತ್ತಾಗಿತ್ತು ಮೇಡಮ್. ಮೇಡಮ್, ಮುಖ್ಯವಾಗಿ ಹೇಳೋದಾದ್ರೆ ಈ ಒಂದು ಆ, ಗಾಯನ ಯಾವುದೋ ಒಂದು ಪದಗಳನ್ನ ಪೋಣಿಸೋದಿರ್ಬೋದು, ಆ ಒಂದು ಶ್ರುತಿಗೆ ತಕ್ಕಂತೆ ಹಾಡೋದಿರ್ಬೋದು, ಇದೆಲ್ಲ ಸುಲಭವಾದ ಮಾತಲ್ಲ. ಇದನ್ನ ಕೆಲವೊಬ್ರು ಹೇಳ್ತಾರೆ ತುಂಬಾ ಎಕ್ಸ್ಪೀರಿಯನ್ಸ್ ಇರಿದ್ರೆ ಮಾತ್ರ, ಅನುಭವಿತರಾಗಿರ್ಬೇಕು, ಆಗ ಮಾತ್ರ ಇದೆಲ್ಲ ಸಾಧ್ಯ ಅಂತ ಹೇಳ್ತಾರೆ. ನಿಮ್ಮ ಜೀವನದಲ್ಲಿ ಅಷ್ಟು ಒಂದು ಬ್ಯುಸಿ ಶೆಡ್ಯೂಲ್ ಅಲ್ಲೂ ಇದನ್ನೆಲ್ಲ ನೀವು ಯಾವ ರೀತಿ ರೂಢಿ ಮಾಡ್ಕೊಂಡ್ರಿ ಅಂತ?
ಖಂಡಿತ ಮನುಷ್ಯನಿಗೆ ಅಸಾಧ್ಯ ಆದದ್ದು ಯಾವುದೂ ಇಲ್ಲ ಅಂತ ಅನಿಸುತ್ತೆ. ಕಾರಣ ಇಷ್ಟೇ, ಮನಸ್ಸಿರಬೇಕು, ಕಲಿಬೇಕು ಅನ್ನೋ ತುಡಿತಾ ಇರಬೇಕು. ಯಾವುದೇ ಒಂದು ವಿದ್ಯೆ, ಈಗೇನು ಅಲ್ಲವರ ಯಾವುದೇ ಒಂದರಲ್ಲೇ ಆಗಲಿ ಮನಸ್ಸು ಮಾಡಿದ್ರೆ ಅಸಾಧ್ಯವಾದದಿಲ್ಲ. ಯಾವುದೇ ಒಂದು ವಿದ್ಯೆ ಆಗಲಿ, ಸಂಗೀತ ಆಗಲಿ, ಹಾಡಾಗಲಿ, ಸಾಧಕನೇ ಸೊತ್ತೇ ಹೊರತು ಸೋಮಾರಿ ಸೊತ್ತಲ್ಲ ಅಂತ. ನಾನು ನಾನು ಇವಾಗ ಟಿ ವಿಯಲ್ಲಿ ಕೂಡ ಅಷ್ಟೇ, ಯಾವುದೇ ಒಂದು ಹಾಡು ಯಾರೇ ಒಂದು ಹಾಡ್ತಾ ಇದ್ದಾರೆ ಅಂದರೆ ಅದನ್ನ ರೆಕಾರ್ಡ್ ಮಾಡ್ಕೋತೀನಿ. ಅದು ಸಾಹಿತ್ಯ ಟ್ಯೂನ್ ಚೆನ್ನಾಗಿದೆ ಅಂದರೆ ಮತ್ತೆ ಅದು ಬರೋವರೆಗೂ ನಾನು ಬಿಡಲ್ಲ.
ನಂದದು. ಅದು ಮತ್ತೆ ಗುನುಗ್ತಾನೇ ಇರ್ತೀನಿ, ಆ ಥರ ಆ ಥರ ಒಂದು ಮನಸ್ಥಿತಿ ನಂದು.
ಕಲಿಯೋವರೆಗೂ.
ಹಂಗಾಗಿ ಹೆಣ್ಣು ಮಕ್ಕಳ ಹೋರಾ, ಆಮೇಲೆ ಎಲ್ಲ ಪ್ರಗತಿಪರ ಸಂಘಟನೆಗಳಲ್ಲೂ ತೊಡಗಿಸ್ಕೊಂಡಿದ್ದೆ. ಹೆಣ್ಣು ಮಕ್ಕಳ ಹೋರಾಟದ ಹಾಡುಗಳು, ಹೆಣ್ಣು ಮಕ್ಕಳೆಲ್ಲ ಸೇರಿದ್ರಂತೆ ಒಳ್ಳೆ ಹೋರಾಟದ ಹಾಡುಗಳು.
ಎಸ್ ಮ್ಯಾಮ್, ಗೌರಿ ಗಣೇಶ ಹಬ್ಬಕ್ಕೆ ಮುಖ್ಯವಾಗಿ ಹೇಳೋದಾದ್ರೆ, ಗೌರಿ ಅಂತ ಹೇಳೋದಾದ್ರೆ ಹೆಣ್ಣು ಒಂದು ಶಕ್ತಿ.
ಕೀಚೆ ಹ್ಞೂ ಶಕ್ತಿ, ಹೌದು
ಯಾಕಂದ್ರೆ ಇಡೀ ಒಂದು ಪ್ರಪಂಚ ಸೃಷ್ಟಿಯಾಗಿರೋದೇ ಒಂದು ಹೆಣ್ಣಿಂದ.
ಹೌದು.
ಆ, ಹಾಗಾಗಿ ಈ ಹೆಣ್ಣಿನ ಬಗ್ಗೆ ಕುರಿತಾಗಿ ಒಂದು ಆತ್ಮಸ್ಥೈರ್ಯ ತುಂಬುವಂತಹ ಗೀತೆ ನಿಮ್ಮ ಒಂದು ರೀತಿಯಲ್ಲಿ ಬರ್ಬೇಕಂದ್ರೆ, ನಿಮ್ಮ ಒಂದು ರಂಗ ಕಲಾವಿದೆಯಾಗಿ ನೀವು ಯಾವ ರೀತಿಯಾಗಿ ಸ್ತುತಿಯನ್ನ ಹಾಡ್ತೀರಿ?
ಹೆಣ್ಣು ಮಕ್ಕಳದ ಹಾಡೋದು ಅಂದರೆ ಒಂದು ಹೋರಾಟದ ಹೆಣ್ಣು ಮಕ್ಕಳನ್ನೇ ಹೆಣ್ಣು ಮಕ್ಕಳದೇ ಹಾಡ್ತೀನಿ. ಕಾರಣ ಇಷ್ಟೇ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತು ಅನ್ನೋ ಒಂದು ಇದರಲ್ಲಿ ಬದುಕುವಂಥವಳು. ಒಂದು ಏನಪ್ಪ ಹೇಳೋದು ಅಂದರೆ, ನಮ್ಮ ಹಳ್ಳಿಗಳು ಉದ್ಧಾರ ಆಗ್ತೈತೆ, ಹಳ್ಳಿಗಳು ನಮ್ಮ ದೇಶಗಳು ಉದ್ಧಾರ ಆಗ್ತೈತೆ, ದೇಶನ ಕಟ್ಟೋದ್ರಲ್ಲಿ ಹೆಣ್ಣು ಮಕ್ಕಳ ಪಾಲು ಕೂಡ ಇದೆ ಅಂತ ನಾನಾದರೂ ಭಾವಿಸ್ತೀನಿ ಅಂತ ಹೇಳ್ತಾ ಹ್ಞೂ ಹಂಗೆ ಅಂತ ಹೇಳ್ತಾ ಸುಮ್ಮನೆ ಒಂದು ಹೋರಾಟದ ಗೀತೆ ಹೆಣ್ಣು ಮಕ್ಕಳದೊಂದು.
ಖಂಡಿತವಾಗಿಯೂ ಇದೆ.
ಬೆಳಕಿನ ಈ ಕಣ್ಣು, ಬೆಳಕಿನ ಈ ಕಣ್ಣು ನಮ್ಮಯ ಈ ಹೆಣ್ಣು, ಬೆಳಕಿನ ಈ ಕಣ್ಣು ಸಮಾಜದ ಹೆಣ್ಣು, ಬೆಳಕಿನ ಈ ಕಣ್ಣು ನಮ್ಮಯ ಈ ಹೆಣ್ಣು, ಬೆಳಕಿನ ಈ ಕಣ್ಣು ಸಮಾಜದ ಹೆಣ್ಣು, ತಾಯ್ತನ ಕೆಸರನ್ನು ಪಡೆದವಳು ನಮ್ಮ ಹೆಣ್ಣವಳು, ನಮ್ಮ ಹೆಣ್ಣವಳು, ನಾಡಿನ ಜನತೆಗೆ ಅನ್ನವನ್ನುಣಿಸಿ ಬೆಳೆಸಿದ ತಾಯಿ ಹೆಣ್ಣವಳು ನಮ್ಮ ಹೆಣ್ಣವಳು, ಬೆಳಕಿನ ಈ ಕಣ್ಣು ನಮ್ಮಯ ಈ ಹೆಣ್ಣು, ಬೆಳಕಿನ ಈ ಕಣ್ಣು ಸಮಾಜದ ಹೆಣ್ಣು, ಹುಟ್ಟಿದ ಶಿಶುವಿಗೆ ಗಂಡೋ ಹೆಣ್ಣು ಎನ್ನುವರೆಲ್ಲ ಜನರೆಲ್ಲ, ಎನ್ನುವರೆಲ್ಲ ಜನರೆಲ್ಲ, ಗಂಡಾದರೇನು ಹೆಣ್ಣಾದರೇನು ಆತ್ಮವು ಒಂದೆಂದು ತಿಳಿಯಲ್ಲ, ಆತ್ಮವು ಒಂದೆಂದು ತಿಳಿಯಲ್ಲ, ಈ ತಾರತಮ್ಯದ ತಾಂಡವ ನೃತ್ಯ ನಡೆದಿದೆ ನೋಡುವ ಕಣ್ಣಿಲ್ಲ, ನಡೆದಿದೆ ನೋಡುವ ಕಣ್ಣಿಲ್ಲ, ಬೆಳಕಿನ ಈ ಕಣ್ಣು ನಮ್ಮಯ ಈ ಹೆಣ್ಣು, ಬೆಳಕಿನ ಈ ಕಣ್ಣು ಸಮಾಜದ ಹೆಣ್ಣು. ಏಳಿರಿ ಏಳಿರಿ ಬೇಗನೆ ಏಳಿರಿ ಈಗಲೂ ಕಾಲವು ಮಿಂಚಿಲ್ಲ, ಆದಿಶಕ್ತಿ ಅವತಾರವ ತಾಳಿ ಯಾವ ಸಮಸ್ಯೆಯೂ ನಿಮಗಿಲ್ಲ, ಯಾವ ಸಮಸ್ಯೆಯೂ ನಿಮಗಿಲ್ಲ, ನಿಮ್ಮ ಭವಿಷ್ಯವ ನೀವೇ ರೂಪಿಸಲು ಜಾಗೃತರಾಗಿ ನೀವೆಲ್ಲ, ಜಾಗೃತರಾಗಿ ನೀವೆಲ್ಲ, ಬೆಳಕಿನ ಈ ಕಣ್ಣು ನಮ್ಮಯ ಈ ಹೆಣ್ಣು, ಬೆಳಕಿನ ಈ ಕಣ್ಣು ಸಮಾಜದ ಹೆಣ್ಣು. ಹಂಗೆ.
ವಾವ್, <laughs> ಸೂಪರ್ ಮ್ಯಾಮ್. ನಿಜವಾಗ್ಲೂ ಆ, ನಮ್ಮ ಆಡಿಯನ್ಸ್ ಕೂಡ ಇದನ್ನ ನೋಡಿ ತುಂಬಾ ಬಹಳ ಇಷ್ಟಪಟ್ಟು ಚಪ್ಪಾಳೆಯನ್ನ ತಡ್ತಾ ಇರ್ತಾರೆ. ನಿಜವಾಗ್ಲೂ ಅಷ್ಟು ಸೊಗಸಾಗಿತ್ತು ಈ ಒಂದು ಗಾಯನ.
ಮುಖ್ಯ ಮೇಡಮ್, ಇನ್ನೊಂದು ವಿಚಾರವಾಗಿ ಹೇಳ್ಬೇಕಂದ್ರೆ ಈ ಎಲ್ಲ ಹೆಣ್ಣು ಮಕ್ಕಳಿಗೆ ನಿಜವಾಗ್ಲೂ ಒಂದು ಧೈರ್ಯ ತುಂಬುವಂತಹ ಒಂದಷ್ಟು ಗಾಯನಗಳನ್ನ ನೀವು ಸಾಕಷ್ಟು ಹೇಳ್ತಾ ಇರ್ತೀರಿ.
ಖಂಡಿತ.
ಆದ್ರೆ ಅವರು ಈ ಒಂದು ವಿಚಾರವಾಗಿ ಆ, ಇತ್ತೀಚಿನ ದಿನಗಳಲ್ಲಿ ಆ, ಒಂದು ಟೆಕ್ನಾಲಜಿ ಇರ್ಬೋದು, ಮತ್ತೆ ಪ್ರತಿಯೊಂದು ಮುಂದುವರೆದಂತಹ ಒಂದು ಈಗಿನ ಒಂದು ಪೀಳಿಗೆಯಲ್ಲಿ ನೋಡೋದಾದ್ರೆ ಡೆವಲಪ್ಮೆಂಟ್ ಏನು ಡೆವಲಪ್ಡ್ ಕಂಟ್ರಿ ಈ ರೀತಿಯಾಗೆಲ್ಲ ಇರ್ತದೆ.
ಹ್ಞೂ
ಹಾಗಾಗಿ ಈ ಒಂದು ಆ, ಏನು ಕಲಿಯುಗದಲ್ಲಿ ಹೆಣ್ಣು ಮಕ್ಕಳು ಯಾವ ರೀತಿಯಾಗಿ ತಮ್ಮ ಪ್ರಬಲವಾದಂತಹ ಶಕ್ತಿಯನ್ನ ಕಾಪಾಡ್ಕೊಳ್ಬೇಕಾಗತ್ತೆ, ಅವರು ತಮ್ಮನ್ನ ತಾವು ಯಾವ ರೀತಿಯಾಗಿ ಕಾಪಾಡ್ಕೊಳ್ಬೇಕಾಗತ್ತೆ? ಯಾಕೆಂದ್ರೆ ನೀವು ಇಲ್ಲಿವರೆಗೂ ಬಂದಿದ್ದೀರಿ, ಏನೆಲ್ಲ ಕಷ್ಟಗಳನ್ನ ನೀವು ಮೆಟ್ಟಿರ್ತೀರಿ, ಏನೆಲ್ಲ ಕಷ್ಟಗಳನ್ನ ಫೇಸ್ ಮಾಡಿರ್ತೀರಿ.
ಹೌದು.
ಹಾಗಾಗಿ ಅವರಿಗೆ ಒಂದು ನಿಮ್ಮ ತನದಲ್ಲಿ ಅವ್ರಿಗೆ ಮೆಸೇಜ್ ಕೊಡೋದಾದ್ರೆ ಏನ್ ಹೇಳ್ತೀರಿ?
ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಈಗಿನ ಎಲ್ಲ ಥರದ ಜಾಬುಗಳಲ್ಲೂ ಕೂಡ ಸೈನ್ಸ್ ಮುಂದುವರೆದಿದೆ. ಎಲ್ಲ ಹೆಣ್ಣುಮಕ್ಕಳು ಕೂಡ ಎಲ್ಲ ಒಂದು ಫೀಲ್ಡಲ್ಲೂ ಕೂಡ ಈಗಿದ್ದಾರೆ.
ಹ್ಮ್ ಹ್ಮ್
ಟೆಕ್ನಾಲಜಿ ಮುಂದುವರೆದಿರೋದ್ರಿಂದ ಎಂಥದೇ ಫೀಲ್ಡಲ್ಲಿ ಹೆಣ್ಣು ಮಕ್ಕಳು ಇಲ್ಲದೇ ಇಲ್ಲ. ಹಾಗಾಗಿ ನಾನು ಒಂದು ಹೇಳೋದು, ಹೆಣ್ಮಕ್ಳಿಗೆ ನಾವೆಲ್ಲ ಕೂಡ ವಿದ್ಯಾವಂತರಾಗೋಣ, ಅದನ್ನು ತಪ್ಪಾಗಿ ಅರ್ಥೈಸ್ಕೋಬಾರ್ದು. ಆಮೇಲೆ ಸಂಸ್ಕಾರಗಳನ್ನ ಬೆಳೆಸೋಣ. ಒಟ್ಟು ಕುಟುಂಬಗಳು, ನಮ್ಮ ಕುಟಿಗೆ ನಮ್ಮ ತಂದೆ ತಾಯಿನ ಹೇಗೆ ನೋಡ್ತೀವಿ, ನಮ್ಮ ಅತ್ತೆ ಮಾವರನ್ನು ಕೂಡ ಹಂಗೆ ನೋಡಬೇಕು. ಒಟ್ಟು ಕುಟುಂಬಗಳಲ್ಲಿ ಹಿಂದಿನ ಕಾಲದಲ್ಲಿ ಹೆಂಗೆ ಬೆಳೀತಾ ಇದ್ವಿ ಆ ಥರ ಭಾವನೆಗಳು ಬರಲಿ, ಸಮಾಜಮುಖಿಗಳಾಗಿ ಬರೋಣ, ಸಂಘಜೀವಿಗಳಾಗಿ ಬದುಕೋಣ. ನಾವು ಕುಟುಂಬನ, ಕುಟುಂಬದ ಏಳ್ಗೆ, ಸಮಾಜದ ಏಳ್ಗೆಗಾಗಿ ನಾವೆಲ್ಲ ಕೂಡ ಅವಿರತವಾಗಿ ಶ್ರಮಿಸಬೇಕು. ಹಾಗೇನೆ ಯಾವುದೋ ಒಂದು ಕೆಟ್ಟ ಇದಿರುತ್ತೆ ಕೆಲವ್ರಿಗೆ, ಓದಿದ್ರೆ ಹೆಣ್ಮಕ್ಳು ಏ ಇಲ್ಲಪ್ಪ ನಮ್ಮ ಮಾತು ಕೇಳಲ್ಲ, ಅದೆಲ್ಲ ಕೂಡ ಖಂಡಿತ ಸುಳ್ಳದು.
ಹಾ ಹಾ ಹಾ
ವಿದ್ಯಾವಂತರಾಗೇ ಬ ಆಗಬೇಕೇ ಹೊರತು ವಿನಯವಂತರಾಗಬೇಕು. ವಿದ್ಯೆಗೆ ವಿನಯ ಇದ್ರೇ ಭೂಷಣ. ಹಂಗಂತೇಳಿ ನಾವು ತಪ್ಪು ದಾರಿಗಳು ಹಿಡಿಬಾರ್ದು, ಅದನ್ನು ಮಿಸ್ಯೂಸ್ ಮಾಡ್ಕೋಬಾರ್ದು. ಈಗ ಮಾಧ್ಯಮಗಳು ಕೂಡ ಅಷ್ಟೇ, ಎಷ್ಟೊಂದು ಅಂಗೈಯಲ್ಲೇ ಬೇಕಾದಷ್ಟಿದ್ದಾವೆ, ಅದನ್ನು ಸದ್ಬಳಕೆ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹೌದು. ಹಾ
ಸಮಾಜದೆಲ್ಲ ಒಂದು ಫೆಸಿಲಿಟೀಸ್ ಏನಿದ್ದಾವೆ ಅವೆಲ್ಲ ಕೂಡ ಸದ್ವಿನಿಯೋಗ ಮಾಡಿಕೊಂಡ್ರೆ ಖಂಡಿತ ಸಮಾಜದ ಉನ್ನತೀಕರಣಕ್ಕೆ, ಮಾನವೀಯತೆಗೆ, ನಾವೆಲ್ಲ ಕೂಡ ಮಾನವೀಯತೆಯನ್ನು ಯಾವುದೇ ಕುವೆಂಪು ಅವರಾಗಿ ವಿಶ್ವ ಮಾನವರಾಗಿ ಅಂತ ಬೆಳೆಸಿದ್ದೆ ಅದಕ್ಕೇನೆ.
ಹ್ಮ್ ಹ್ಮ್
ಓ ನನ್ನ ಚೇತನ ಆಗುನಿ ಅನಿಕೇತನ ಅನ್ನುವ ಒಂದು ಮಾತುಗಳು, ವಿಶ್ವ ಮಾನವರಾಗಿ ನಾವೆಲ್ಲ ಬದುಕಬೇಕು, ನಾವು ಬದುಕಬೇಕು, ಇತರರನ್ನು ಬದುಕಿಸಿದ್ರೆ ಖಂಡಿತ ನಮಗೆ ನಾವು ಹುಟ್ಟಿದ್ದಕ್ಕೂ ಸಾರ್ಥಕ ಆಗುತ್ತೆ ಅಂತ ಹೇಳ್ತಾ ನಮಸ್ಕಾರ.
ಎಸ್ ಹ್ಮ್ ಜನ್ಮ ನಿಜವಾಗ್ಲೂ ಮೇಡಮ್, ಮುಖ್ಯವಾಗಿ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಬಂದು ನಮಗೆ ನಿಮ್ಮ ಒಂದು ಪರಿಚಯ ಮಾಡಿದ್ರಲ್ಲ, ಇಡೀ ನಮ್ಮ Amoggh T V ವೀಕ್ಷಕರಿಗೆ ನಿಜವಾಗ್ಲೂ ಇವತ್ತು ನಾವು ಇಷ್ಟು ದಿನ ಏನೆಲ್ಲ ಒಂದು ಕಾರ್ಯಕ್ರಮಗಳನ್ನ ಒಂದು ಮೋಜು ಮಸ್ತಿಯಿಂದ ಮಾಡ್ತಾ ಇದ್ವಿ, ಪ್ರತಿಯೊಂದನ್ನ ಏನು ಮತ್ತೆ ಹಾಗೆ ವಿಚಾರಗಳನ್ನ ತಿಳಿಸ್ತಾ ಇದ್ವಿ, ಇದು ಎಲ್ಲೋ ಒಂದು ಕಡೆ ಅವರ ಮನಸ್ಸಿಗೆ ಅತಿ ಹೆಚ್ಚಿನದಾಗಿ ನಾಟಿರ್ತದೆ. ಯಾಕೆಂದ್ರೆ ನೋಡಿ, ನಾನು ವೀಕ್ಷಕರೇ ನಿಮಗೊಂದು ಹೇಳಕ್ ಇಷ್ಟಪಡ್ತೀನಿ, ಮೇಡಮ್ ಅವರು ರಂಗ ಕಲಾವಿದೆ ಅಲ್ಲ, ಮುಖ್ಯವಾಗಿ ಹೇಳ್ಬೇಕಂದ್ರೆ ಅವರೊಬ್ಬ ಎಂ ಎಸ್ ಸಿ ಇನ್ ರಸಾಯನಶಾಸ್ತ್ರ ಕೆಮಿಸ್ಟ್ರಿಯಲ್ಲಿ ನಿಜವಾಗ್ಲೂ ಅಂತಹ ಒಬ್ಬ ಶ್ರೇಷ್ಠ ಉಪನ್ಯಾಸಕಿ ಸಹ ಹೌದು.
Chemistry science. ಹ್ಞೂ
ನೋಡಿ, ಇನ್ನೇನು ಕೆಲವೇ ಹಂತದಲ್ಲಿ ರಿಟೈರ್ಡ್ ಆಗೋ ಹಂತದಲ್ಲಿ ಅವರೀಗ ಪ್ರ ಪ್ರಮೋಷನ್ ಕೊನೆಗೂ ನನ್ ಗಿಟ್ಟಿಸ್ಕೊಂಡ್ ಬಿಟ್ಟೆ ಅನ್ನುವಂತಹ ಒಂದು ಹೆಮ್ಮೆ, ಒಂದು ದಿಟ್ಟ ಮಹಿಳೆಯಾಗಿ ಇವರು ಅವತ್ತು ನಮ್ಮ ಮುಂದೆ ಕೂತಿರೋದು ನಿಜವಾಗ್ಲೂ ಅದಕ್ಕೆ ಒಂದು ಹ್ಯಾಟ್ಸ್ ಆಫ್ ಅಕ್ಕಮ್ಮನವರೇ ಅಂತ ಹೇಳ್ಬೇಕು.
ಹ್ಞೂ thank you, thank you.
Yes ma'am, ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ನೀವೇನಾದ್ರೂ ಒಂದು ಸಣ್ಣದಾಗಿ ಮೆಸೇಜ್ ಕೊಡೋದಾದ್ರೆ ನಿಮ್ಮ ರೀತಿಯಲ್ಲಿ ಗಾ ಏನಾದ್ರೂ ಒಂದು ಸಣ್ಣದಾದ ಗಾಯನದ ರೀತಿಯಲ್ಲಿ, ವಂದನ ಅರ್ಪಣೆಯ ರೀತಿಯಲ್ಲಿ ಹ್ಮ್
ಮೆಸೇಜ್ ಇಷ್ಟೇ ನಾನು ಹೇಳೋದು, ಎಲ್ಲ ಎಲ್ಲ ವೀಕ್ಷಕರಿಗೂ ಕೂಡ, ಎಲ್ಲ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗಳು ಕೂಡ ನಾನು ಹೇಳಿದೆ, ನಾವು ಏನಾದರೂ ಆಗು ಮೊದಲು ಮಾನವನಾಗು, ಮನುಷ್ಯರಾಗಿ ಬದುಕೋಣ ನಾವೆಲ್ಲ ಕೂಡ. ಯಾವುದೇ ಸಮಯ ಸಂದರ್ಭ ಏನೇ ಬರಲಿ, ಬಡತನ, ಸಿರಿತನ, ಈ ಕ್ಯಾಸ್ಟಿಸಮ್ ಇವೆಲ್ಲ ಕೂಡ ಒಳ್ಳೆಯದಲ್ಲ. ಉತ್ತಮವಾದ ಮನುಷ್ಯರಾಗಿ ನಾವು ಬದುಕೋಣ, ಸಮಾಜದ ಸಮಾಜಮುಖಿಗಳಾಗಿ ಬದುಕೋಣ, ಸಮಾಜ ಘಾತುಕ ಶಕ್ತಿಗಳಾಗಿ ಬದುಕೋದು ಬೇಡ. ನನ್ನ ಕೈಲಾಗುತ್ತಾ ಸಹಾಯ ಮಾಡು, ಇಲ್ಲ ಅಂದರೆ ನಿನ್ನ ಪಾಡಿಗೆ ನೀನಿದ್ರೆ ಅದು ಕೂಡ ಒಂದು ದೇಶ ಸೇವೆನೇ, ಅದೇ ಅದು ಕೂಡ ಒಂದು ದೇ ಒಂದು ದೇವರ ಪೂಜೆನೇ ಅಂತ ಹೇಳ್ತಾ ಒಳ್ಳೆಯ ಸಂಸ್ಕಾರಗಳನ್ನ ಬೆಳೆಸ್ಕೋಣ.
ತುಂಬಾ ದೊಡ್ಡ ಮಾತು.
ಹಬ್ಬ ಹರಿದಿನಗಳು ಆಡಂಬರದ ಅಡಿ ಹಬ್ಬಗಳು ಬೇಡ, ಭಕ್ತಿ ಇರಲಿ, ಶ್ರೇಷ್ಠವಾದ ಭಕ್ತಿ ಇರಲಿ, ಮನಸ್ಸಿನ ಅಂತರಂಗದ ಭಕ್ತಿ ಇರಲಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭ ಆಗಲಿ ಅಂತ ಹೇಳ್ತಾ ಹಬ್ಬದ ಶುಭಾಶಯಗಳು.
Thank you, thank you so much. ಮತ್ತೊಮ್ಮೆ ತಮಗೆ ಧನ್ಯವಾದಗಳು. Thank you, thank you so much.
Thank you, thank you.
Yes, ನೋಡಿದ್ರಲ್ಲ ವೀಕ್ಷಕರೇ, ಇದು ವಿನಾಯಕನಿಗೆ ನಮ್ಮ ಅಕ್ಕಮ್ಮನ ಒಂದು ಸ್ತುತಿ ಸಲ್ಲಿಕೆ ನಿಜವಾಗ್ಲೂ ಆಗಿದೆ, ಖಂಡಿತವಾಗಿಯೂ ಆಗಿದೆ ಅಂತ ನಾವು ಸಹ ಭಾವಿಸ್ತೀವಿ. ಎಸ್, ಇದೇ ರೀತಿಯಾಗಿ ಮತ್ತಷ್ಟು ಕಾರ್ಯಕ್ರಮಗಳು ನಿಮಗೋಸ್ಕರ ಕಾಯ್ತಾ ಇದೆ. ಅಲ್ಲಿವರೆಗೂ ನೋಡ್ತಾ ಇರಿ Amoggh T V, ಎಂದೆಂದಿಗೂ ನಿಮ್ಮೊಂದಿಗೆ.